ಜಮಖಂಡಿಯ ಉಪವಿಭಾಗದ ಅಧಿಕಾರಿ ಸಂತೋಷ್ ಕಾಮಗೌಡ ಅವರ ಅಧ್ಯಕ್ಷತೆಯಲ್ಲಿ ಜನತಾ ದರ್ಶನ ಹಾಗೂ ಅಹವಾಲು ಸ್ವೀಕಾರ. ನಗರದ ಹಲವಾರು ಬಡಾವಣೆಯಲ್ಲಿ ಕಂಪ್ಯೂಟರ್ ಉತಾರ ನೀಡಿಲ್ಲ, ಎಷ್ಟೋ ಕಡೆ ಒತ್ತುವರಿ ಜರುಗದೆ. ಕುಡಿಯುವ ನೀರಿನ ಸಮಸ್ಯೆ, ಶೌಚಾಲಯಗಳ ನಿರ್ಮಾಣ ಹಾಗೂ ನಿರ್ವಹಣೆ, ಲಕ್ಕನಕೆರೆ ಸಹಿತ ಕೆರೆಗಳ ಸ್ವಚ್ಛತೆ ಮತ್ತು ನಿರ್ವಹಣೆ, ಕಸ ನಿರ್ವಹಣೆ ಕುರಿತು ಒಳಚರಂಡಿ, ಚರಂಡಿ, ಉದ್ಯಾನವನಗಳ ನಿರ್ವಹಣೆ ಸೇರಿದಂತೆ ಒಟ್ಟು ನಲವತ್ತಕ್ಕೂ ಹೆಚ್ಚು ಅರ್ಜಿಗಳು ಸಾರ್ವಜನಿಕರಿಂದ ಬಂದಿರುತ್ತೆ ಅಂತ ಉಪವಿಭಾಗದ ಅಧಿಕಾರಿ ಸಂತೋಷ್ ಕಾಮಗೌಡ ಹೇಳಿದ್ದಾರೆ. ನಗರದ ನಗರಸಭೆಯ ಸಭಾಭವನದಲ್ಲಿ ನಡೆದ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ನಗರಸಭೆ ಒಂದು ದೊಡ್ಡ ಮನೆ ಇದ್ದ ಹಾಗೆ ಸಮಸ್ಯೆಗಳು ಬರೋದು ಸಹಜ. ಹಾಗಾಗಿ ಅರ್ಜಿಗಳನ್ನ ಮೂರು ವಿಭಾಗಗಳನ್ನಾಗಿ ಮಾಡಿಕೊಂಡು ಕೂಡಲೇ ತ್ವರಿತವಾಗಿ ಮುಗಿಯುವ ಕೆಲಸಗಳು ಆದ ಜಂಗಲ್ ಕಟಾವು, ಕಸ ನಿರ್ವಹಣೆ, ಚರಂಡಿ ಸ್ವಚ್ಛಗೊಳಿಸುವಿಕೆ ಸೇರಿ ಅನೇಕ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಬಗೆಹರಿಸುವ ಪ್ರಯತ್ನ ನಡೆಯುತ್ತೆ. ಮೊದಲಿಗೆ ಸ್ವಲ್ಪ ಸಮಯ ತೆಗೆದುಕೊಂಡು ಸಮಸ್ಯೆಗಳನ್ನ ಬಗೆಹರಿಸಿ ನಂತರ ಹೆಚ್ಚಿನ ಸಮಯ ತೆಗೆದುಕೊಳ್ಳುವ ಸಮಸ್ಯೆಗಳ ಕೆಲಸವನ್ನ ಮಾಡ್ತೀವಿ. ಇದರಿಂದ ಮುಂದಿನ ಸಭೆಯಲ್ಲಿ ಪೂರ್ಣ ಹಾಗೂ ಅಪೂರ್ಣ ಕೆಲಸವನ್ನ ವಿವರವಾಗಿ ಮಂಡಿಸಬಹುದು ಎಂದರು.
ಇವಾಗ ನಮ್ಮ ಆಫೀಸ್ ಮುಂದನೂ ಅಲ್ಲಿ ಬಹಳ ಇದನ್ನ ರೋಡ್ ಬ್ರೇಕ್ ಇದ್ರೂನು ಅದನ್ನ ರೋಡ್ ಬ್ರೇಕ್ ಬೀಳತ್ತಾರ.
ನಗರಸಭೆ ಪೌರಾಯುಕ್ತೆ ಲಕ್ಷ್ಮೀ ಅಷ್ಟಗಿ ಮಾತನಾಡಿ, ನಿಮ್ಮೆಲ್ಲರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಮಾಡ್ತೀವಿ. ಕೂಡಲೇ ಅರ್ಜಿಯಲ್ಲಿನ ಸಮಸ್ಯೆಗಳನ್ನ ಗಮನದಲ್ಲಿ ಇಟ್ಟುಕೊಂಡು ಕೆಲಸ ನಿರ್ವಹಿಸಿ ಮೂಲಭೂತ ಸೌಕರ್ಯಗಳು ಆದ ನೀರಿನ ಸಮಸ್ಯೆಗೆ ಒತ್ತು ನೀಡಿ, ಕಸ ನಿರ್ವಹಣೆ, ಶೌಚಾಲಯ ನಿರ್ವಹಣೆಗೆ ಒತ್ತು ನೀಡಿ, ನಗರದ ಸ್ವಚ್ಛತೆಗೆ ಆದ್ಯತೆ ನೀಡ್ತೀವಿ ಎಂದರು.
ಹಾ, ಜಿಗ ಜಿಗದ್ ಬೀಳತ್ತಾರ ಅಲ್ಲಿ. ಹೊಸದಾಗಿ ಬಂದವ್ರಿಗೆ ಗೊತ್ತಾಗೋದಿಲ್ಲ. ಅದಕ್ಕೆ ಅದಕ್ಕೆ ರಿಫ್ಲೆಕ್ಟರ್ ಹಾಕ್ಲಿಕ್ಕೆ ಇಲ್ಲಿ ನೂತನ ವಿದ್ಯಾಲಯ ಇಲ್ಲಿ ಕೆಳಗಡೆ ಏನು ಕಲರ್ ವಿದ್ಯಾಲಯ ಬಾಜುಕ ಐದು ಸ್ಕೂಲ್ ಅದಾವ ಸರ್. ಅದೇ ಗೊತ್ತಾಗಿದೆ. ಅಲ್ಲಿ ಜಾಸ್ತಿ ಸ್ಕೂಲ್ ಬಿಟ್ಟಾಗ ಎಲ್ಲ ಹುಡುಗರು ಈ ಕಡೆಯಿಂದ ಆ ಕಡೆ ಪಾಸ್ ಆಗ್ತಿರ್ತಾರ ಅವರು. ಅಲ್ಲಿ ಅದನ್ನ ಸ್ಲೋ ಡೌನ್.